ಹಲೋ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಭವಂತ್ ಆರಾಧ್ಯ. ಇವತ್ತು ಬಂದ್ಬಿಟ್ಟು ನಾವು ಶಿಂಷಾ ರೆಸಾರ್ಟ್ ಅಲ್ಲಿ ಇದ್ದೀವಿ, ತುಮಕೂರಲ್ಲಿರೋದು. ಸೊ ಇವತ್ತೇನು ವಿಶೇಷ ಇಲ್ಲಿರೋದು ಏನಕ್ಕೆ ಅಂತಂದ್ರೆ, ನಮ್ಮ starlet corporation Hotstarr ಅವ್ರದ್ದು ಇಡೀ ಕರ್ನಾಟಕದಲ್ಲಿರೋ ಎಲ್ಲಾ ಫ್ರಾಂಚೈಸಿ ಓನರ್ಸು ಪ್ರತಿಯೊಬ್ಬರು ಇಲ್ಲಿ ಬಂದಿದ್ದಾರೆ. ಆಲ್ಮೋಸ್ಟ್ 30+ ಇದ್ದಾರೆ. ಆಕ್ಚುಲಿ ಏನ್ ಫಂಕ್ಷನ್ ಅಂತ ಹೇಳಿದ್ರೆ, ಇವತ್ತು Hotstarr ಪ್ರಾಡಕ್ಟ್ಸ್ದು ನ್ಯೂ ಲಾಂಚಸ್ ಇದೆ. ತುಂಬಾ ಪ್ರಾಡಕ್ಟ್ಸ್ ನ್ಯೂ ಲಾಂಚಸ್ ಇದೆ. ಏನೇನಂತ ನಿಮ್ಗೆ ಕ್ಯೂರಿಯಾಸಿಟಿ ಇದೆಯಾ? ಆಕ್ಚುಲಿ ನನಗೂ ಕ್ಯೂರಿಯಾಸಿಟಿ ಇದೆ. ಬನ್ನಿ, ಒಳಗೆ ಹೋಗ್ಬಿಟ್ಟು ಏನೇನಂತ ತಿಳ್ಕೊಳ್ಳೋಣ.
All the best, Hotstarr. ಇದು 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 ಬಾಜು ಪವರ್, ಇದು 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 ಆಕ್ಚುಲಿ ಚೆನ್ನಾಗಿರೋದು. <laughs> ಸೂಪರ್. ಓಕೆ, ನೆಕ್ಸ್ಟ್ ಒಂದು ಸಣ್ಣ ಪುಟ್ಟ ಒಂದು ಸನ್ಮಾನ ಪುರಸ್ಕಾರ ಇರುತ್ತೆ ನಿಮ್ಗೋಸ್ಕರ. ನಮ್ಮ ಮಾತಿಗೆ ಬೆಲೆ ಕೊಟ್ಬಿಟ್ಟಿದ್ದೀರಾ, ಬಹಳ ಬಹಳ ಸಂತೋಷ. ಕ್ವಿಕ್ ಆಗಿ ಒಂದ್ ಸಣ್ಣ ಪುಟ್ಟ ಒಂದು ಸನ್ಮಾನ ಪುರಸ್ಕಾರ, ಒಂದು Hotstarr ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ನಿಮ್ಗೋಸ್ಕರ. ಓಕೆ, ಆಮೇಲೆ ಒಂದು ಫೋಟೋ ಫ್ರೇಮ್ ಕೂಡ ಇರುತ್ತೆ, ಎಲ್ಲಾ ಸ್ಟೋರ್ಸ್ ಫೋಟೋ ಫ್ರೇಮ್ ಕೂಡ ಇರುತ್ತೆ. ಸರ್, ಒಂದು ಸಣ್ಣ ಸನ್ಮಾನ ಪುರಸ್ಕಾರ ಕಂಪನಿ ಮ್ಯಾನೇಜ್ಮೆಂಟ್ ಕಡೆಯಿಂದ. ಒಂದು Hotstarr certificate. SP marketing Davanagere ಬಂದು ಸರ್. SP marketing Davanagere ಒಂದು ಸರ್ Hotstarr ಇದು ಸರ್ಟಿಫಿಕೇಟ್. ಸೋಮೇಶ್ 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 ಎಸ್ ಸೋಮೇಶ್, ಇದು ಇದು Hotstarr certificate to Somesh. Vishwa enterprises Kittur Vishwanath sir ಬನ್ನಿ.
ಕ್ಯಾಪ್ ತೆಗ್ದ್ಬಿಟ್ಟಿದ್ದೀರಾ? ಕ್ಯಾಪ್ ತೆಗ್ದ್ಬಿಟ್ಟಿದ್ದೀರಾ?
ಬಳ್ಳಾರಿನಲ್ಲಿ ಬಿಟ್ಬಿಟ್ಟವ್ರೆ.
ಬಳ್ಳಾರಿ ಸರ್, Hotstarr certificate sir. ಅಂಗಡಿ ಹುಷಾರಾಗಿಡಿ. SN Traders Mandya Anukumar sir, Mandya ದಿಗ್ಗಜರು, ಮಂಡ್ಯ ದಿಗ್ಗಜರು ಬರ್ಬೇಕು ಬರ್ಬೇಕು. ಬನ್ನಿ ಸರ್, ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಒಳ್ಳೆ ಒಳ್ಳೆ ಇದೆಯಾ ನೀನು?
SN Traders. Next Swami sir, ರಾಮನಗರದಿಂದ ಬರಬೇಕು. ಸ್ವಲ್ಪ ಮುಂದೆ. Certificate, S, sweet. ಮುಂದೆ ಇಟ್ಕೊಳ್ಳಿ, ಮುಂದೆ ಇಟ್ಕೊಳ್ಳಿ. ತಗೊಳ್ಳಿ ಫೋಟೋ. ಶ್ರೀ ರಂಗ ಎಂಟರ್ಪ್ರೈಸ್ ಹುಳೇರಿಂದ ಪ್ರದೀಪ್ ಸರ್. ನೆಕ್ಸ್ಟ್ ಚಿಕ್ಕೋಡಿಯಿಂದ ವಿರಾಟ್ ಎಂಟರ್ಪ್ರೈಸಸ್. ವಿರಾಟ್ ಎಂಟರ್ಪ್ರೈಸ್ ಚಿಕ್ಕೋಡಿ. ನಿಂತ್ಕೊಳ್ಳಿ. Next Hotstarr home appliances Belagavi Manjunath Sunkal sir. ಇನ್ನೂ ಚೆನ್ನಾಗಿ ಮಾಡಿ, ಚೆನ್ನಾಗಿ ಮಾಡ್ತಿದ್ದೀರಾ. Congratulations Hotstarr certificate. Next ಬಂದ್ಬಿಟ್ಟು ಚಿಲ್ಬುಲ ಬೊಮ್ಮಡಿ ಕಿರಣ್ ಎಂಟರ್ಪ್ರೈಸಸ್ ಬಾಗಲಕೋಟ್ ಕಿರಣ್ ಸುತಾರ್. ಚಿಲ್ಬುಲ ಬೊಮ್ಮಡಿ. ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳ ಅಂತ ರೋಸ್ ಕೊಟ್ಟಾಳ.
ಬೋಸ್ ಕೊಟ್ಟ.
ಕೊಡ್ರೆ.
ನೆಕ್ಸ್ಟ್ ಚಿಕ್ಕಮಗಳೂರಿಂದ MS enterprises Rajani sir ಅವ್ರ ತಮ್ಮ ಇದ್ದಾರೆ.
MS marketing Chikkamagaluru.
MS marketing Chikkamagaluru. Next Shri Venkatesh enterprise Chikkaballapur Ambareesh sir ಬರಬೇಕು. So next Ishwara enterprise ಗದಗಿಂದ ಬಸವರಾಜ್ ಸರ್ ಬರಬೇಕು. ಬಸವರಾಜ್ ಬಡಿಗರ್ ಸರ್. ನೆಕ್ಸ್ಟ್ ಬಸವರಾಜ್ ಸರ್ ಬನ್ನಿ. ಶ್ರೀ ವಿನಾಯಕ ಕಾರ್ಕೇರ್ ನಿಟ್ಟೂರ್ ಬಸವರಾಜ್ ಸರ್. ಚೆನ್ನಾಗಿ ಮಾಡಿದ್ರೆ 3 ತಿಂಗಳಲ್ಲಿ, ಇನ್ನೂ ಚೆನ್ನಾಗಿ ಮಾಡಿ ಸರ್, ಮಾಡ್ತೀರಾ ನೀವು. Shri Vinayaka Karker. Next SP marketing Chitradurga Mitra sir. Mitra sir ಬರಬೇಕು. ಬಂಧು ಮಿತ್ರ, ಬಂಧು ಮಿತ್ರ, ಬಂಧು ಮಿತ್ರ. Super super combination sir. Same ಬಂಧು ಟುವೆ. ನಾನಂತೂ ಫಸ್ಟ್ ಅದೇ ತಿಳ್ಕೊಂಡಿದ್ದು. Next Hubballi Mars Hotstarr Hubballi.
Thank you, thank
ಆವ ತೀನೆ ಸಂಬಿ
you. बड़ी वाला इनको उड़ा लो बोलता हूँ।
ಎಲ್ಲ ಏಯ್
ಸರ್ಟಿಫಿಕೇಟ್ ಹಾತರ್ಗೋ. ಕಂಗ್ರ್ಯಾಚುಲೇಷನ್ಸ್ ಬ್ರೋ. ಹಾತರ್ಗೋ.
शुक्रिया, बहुत बहुत शुक्रिया।
Congratulations, अच्छा करो, very good.
शुक्रान।
Next Shri Hampi Virupaksheshwara enterprises, Shankar sir, Hosapete. ಬನ್ನಿ ಸರ್ ಸ್ವಲ್ಪ. ಕಂಗ್ರ್ಯಾಚುಲೇಷನ್ ಸರ್, ಚೆನ್ನಾಗಿ ಮಾಡಿ. ಕಿತ್ಕೊಳ್ಳಿ, ಫೋಟೋ ತಗೊಳ್ಳಿ. Next Rehman Sab, IR sales corporation, Yelahanka. बैठो बैठो। मुबारक। बैठो बैठो। Next NS enterprises, BTM Bommanahalli, Bengaluru, Shabrin Taj madam. बैठो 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 बैठो। हाँ।
क्या?
ले।
ಇದೇ ನಮ್ಮ ಹೊಸ launched product Hotstarr bullet mixer grinder. ಮತ್ತು ಇದು ಆಟಾ ಚಕ್ಕಿ ಹಿಟ್ಟಿನ ಗಿರಣಿ, ಮನೆಯಲ್ಲೇ ಹಿಟ್ಟು ರುಬ್ಕೋಬೋದು ನಾವು ಇದು. ಮತ್ತು ನಮಗೆ ಇಂಡಕ್ಷನ್ ಸ್ಟವ್ ಮತ್ತು ಕಮರ್ಷಿಯಲ್ ಮಿಕ್ಸರ್ ಗ್ರೈಂಡರ್ ಇದೆ. ಅದಾದಮೇಲೆ ನಮ್ಮ ಮುಂಚೆ ನೋಡಿರೋ ಹಾಗೆ ಇದು geyser, washing machine and dryer, wet grinders ಇದೆ, ಮಲ್ಟಿ ಮೇಕರ್ಸ್ ಇದೆ, ಪ್ರೆಷರ್ ವಾಷರ್ಸ್ ಇದೆ, commercial, semi commercial, domestic, wet and dry vacuum cleaners ಇದೆ. ಪ್ರತಿಯೊಂದು ಪ್ರಾಡಕ್ಟ್ಸ್ಗಳದ್ದು ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಡೆಮೋ ಮಾಡಿ ತೋರಿಸ್ತೀನಿ.
So ಇಲ್ಲಿಗೆ ಇದೆಲ್ಲ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತು ಆಕ್ಚುಲಿ. ಊಟ ಆಯ್ತು ಪ್ರತಿಯೊಬ್ರದ್ದು, ಮತ್ತೆ ಎಲ್ಲ ತುಂಬಾ ಎಂಜಾಯ್ ಮಾಡಿದ್ರು ಪೂಲಲ್ಲಿ. ಚೆನ್ನಾಗಿತ್ತು, ಫನ್ ಇತ್ತು. ಎಲ್ಲ ಹೊಸ ಪ್ರಾಡಕ್ಟ್ಸ್ ಎಲ್ಲ ನೀವು ನೋಡಿದ್ರಿ. ಸೊ ಇದ್ರ ಬಗ್ಗೆ ಮುಂದೆ ಪ್ರತಿಯೊಂದನ್ನು ನಾನು ಡೆಮೋ ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಇದು ಇವತ್ತಿನ ನಮ್ಮ starlet corporation Hotstarr brand ಅವ್ರದ್ದು ಫಂಕ್ಷನ್ ನಡೆದಿದ್ದು ಶಿಂಷಾ ರೆಸಾರ್ಟಲ್ಲಿ. ಎಸ್, ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Take care, bye.